ನಮಸ್ತೆ ಎಲ್ಲರಿಗೂ. ಈ ವ್ಲಾಗ್ ಬಂದು ತಿರುಪತಿ ಎರಡನೇ ದಿನದ ವ್ಲಾಗ್ ಆಗಿರುತ್ತೆ. ನಾನು ಎಲ್ಲಿಗೆ ಸ್ಟಾಪ್ ಮಾಡಿದೆ ಅಂತ ಹೇಳಿದ್ರೆ, ಗಾಡೀಲಿ ಓಡ್ತಿದ್ವಲ್ಲ ನಾವು, ಅಲ್ಲಿಗೆ ನಾನು ಸ್ಟಾಪ್ ಮಾಡಿದ್ದೆ. ಇದು ನೆಕ್ಸ್ಟು ಗಾಡಿ ಇಳಿದುಬಿಟ್ಟು ಅಲ್ಲಿ ಮೆಟ್ಲು ಹತ್ತೀವಲ್ಲ, ಆ ಜಾಗದಲ್ಲಿ ಮಾಡ್ಕೊಂಡು ಸ್ಟಾರ್ಟ್ ಮಾಡಿದ ವೀಡಿಯೋ ಇದು. ನಾನು ಝೂಮ್ ಮಾಡಿ ಮೂರು ನಾಮ ಕಾಣುತ್ತೆ, ನೀವೇ ನೋಡ್ತಿರ್ಬೋದು ಬೆಟ್ಟದ ಮೇಲೆ. ಅದನ್ನು ನಾನು ಝೂಮ್ ಮಾಡಿ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ ಅಷ್ಟೇನೆ. ಆಮೇಲೆ ಅಲ್ಲಿ ಇಳಿದ್ಬಿಟ್ಟು ಇನ್ನು ಲಗೇಜ್ನೆಲ್ಲ ಈಗ ನಾವು ಮೆಟ್ಲು ಹತ್ತುತ್ತೀವಿ ಅಂತ ಹೇಳಿದ್ರೆ ಇವಾಗ ನಮಗೆ ಮೇಲ್ಗಡೆ ಬಟ್ಟೆ ಎಲ್ಲ ಬೇಕು. ಗಾಡಿ ಸ್ವಲ್ಪ ಅದೇನೇನೋ ಸ್ವಲ್ಪ ಚೆಕಿಂಗ್ ಎಲ್ಲ ಇತ್ತಂತೆ. ಸೊ ಚೆಕಿಂಗ್ ಎಲ್ಲ ಗಾಡಿ ಇದ್ದಾಗ ಬ್ಯಾಗ್ಗಳೆಲ್ಲ ಇಡಂಗಿಲ್ವಂತೆ ಅದರೊಳಗಡೆ. ಬ್ಯಾಗ್ಗಳನ್ನ ನಾವು ಅದರೊಳಗಡೆ ಇಡ್ತೀವಿ ಅಂತ ಹೇಳಿದ್ರು ಆ ಬ್ಯಾಗ್ ಬ್ಯಾಗ್ನವ್ರು ಯಾರೋ ಅವ್ರು ಇರಬೇಕಂತೆ. ಈ ರೀತಿ ಎಲ್ಲ ರೂಲ್ಸ್ಗಳು ಮಾಡಿಬಿಟ್ಟಿದ್ದಾರೆ ಅಲ್ಲಿ. ಅವ್ರ ಇಷ್ಟ ಬಂದಂತೆ ರೂಲ್ಸ್ಗಳಾಗ್ಬಿಟ್ಟಿದೆ. ಸೊ ಅದರಿಂದ ಇವಾಗ ಏನಾಗಿದೆ ಅಂದರೆ, ಅವರು ಬೇಜಾರು ಮಾಡ್ಕೋಬೇಡಿ, ಒಂದು ಬ್ಯಾಗ್ ಅಂದರೆ ಏನೋ ಅಡ್ಜಸ್ಟ್ ಮಾಡ್ಬೋದಿತ್ತು, ಏಳೆಂಟು ಬ್ಯಾಗ್ ಇದೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು. ಸರಿ, ಅವ್ರು ಹಂಗೆ ಬೆಟ್ಟದ ಹತ್ರ ಮೇಲೆ ಬಂದರು ಅವರು ಟಿ ಟಿ ತೊಗೊಂಡು. ನಾವೆಲ್ಲ ಲಗೇಜ್ ಬ್ಯಾಗ್ಗಳನ್ನೆಲ್ಲ ಲಗೇಜ್ದು ಗಾಡಿ ಬರುತ್ತಲ್ಲ ಅದಕ್ಕೆ ಹಾಕ್ಬಿಟ್ಟು ನಾವು ಪಾಡಿಗೆ ನಾವು ಬೆಟ್ಟ ಹತ್ತಿದ್ರೆ ನಾವು ಬೆಟ್ಟ ಹತ್ತೋಷ್ಟೊತ್ತಿಗೆ ಮೇಲೆ ಅದು ಬಂದಿರುತ್ತೆ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಬ್ಯಾಗ್ಗಳನ್ನೆಲ್ಲ ಲಗೇಜ್ ಬ್ಯಾಗ್ಗಳನ್ನೆಲ್ಲ ಲಗೇಜ್ಗೆ ಹಾಕ್ಬಿಟ್ಟು ಸ್ವಲ್ಪ ಅದಕ್ಕೂ ಅಮೌಂಟ್ ಕಟ್ಟಿಸ್ಕೊತಾರೆ, ಎಷ್ಟು ಅಂತ ನನಗೂ ಗೊತ್ತಿಲ್ಲ ಡೀಟೇಲಿಂಗು. ಗಂಡಸರು ಮಾತ್ರ ಹೋಗಿದ್ರು ಅಲ್ಲಿಗೆ. ಅದೊಂದು ಸುಮ್ಮನೆ ಹಂಗೆ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ ಅಷ್ಟೇನೆ. ಆಮೇಲೆ ಎಂಟ್ರೆನ್ಸಲ್ಲಿ ಬಂದು ಇದಕ್ಕೆಲ್ಲ ಪೂಜೆ ಮಾಡಿ ಕೈಯೆಲ್ಲ ಮುಗಿದು ಆಮೇಲೆ ನೆಕ್ಸ್ಟು ನಾವು ಶುರು ಮಾಡಿದೆ ಕರ್ಪೂರ ಹಚ್ಚೋದಕ್ಕೆ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಏನಂದರೆ ಏನು ಟಯರ್ಡ್ ಆಗಲಿಲ್ಲ, ಏನು ಸುಸ್ತಾಗಲಿಲ್ಲ, ಎಲ್ಲ ಚೆನ್ನಾಗಿ ನಡೀತು ಅಂತಲೇ ಹೇಳ್ಬೋದು. ಪೂಜೆ ಆಗಿರ್ಬೋದು, ಪುನಸ್ಕಾರ ಆಗಿರ್ಬೋದು. ಇನ್ನೊಂದೇನೆಂದರೆ ನಮಗೆ ದೊಡ್ಡ ಬೆ ದೊಡ್ಡ ಬೆಟ್ಟ ಇದೆಯಲ್ಲ, ದೊಡ್ಡ ಪಾದ ಅಂತ ಹೇಳ್ತಾರೆ. ಇವಾಗ ನಾವು ಹತ್ತಿರೋದು ಚಿಕ್ಕ ಪಾದ ಅಂತ ಹೇಳ್ಬಿಟ್ಟು. ದೊಡ್ಡ ಪಾದ ಅಂತ ಹೇಳಿದ್ರೆ ಮೂರು ಸಾವಿರದ ಆರುನೂರು ಏಳ್ನೂರು ಮೆಟ್ಲು ಏನೋ ಇದೆ ಅಂತ ಹೇಳ್ತಾರೆ. ಒಬ್ಬೊಬ್ಬರು ನಾಲ್ಕೂವರೆ ಸಾವಿರ ಅಂತ ಹೇಳ್ತಾರೆ. ನನಗೆ ಕ್ಲಾರಿಟಿ ಇಲ್ಲ, ನನಗೆ ಕ್ಲಾರಿಟಿ ಇಲ್ಲದೆ ನಾನು ಇನ್ನೊಬ್ರಿಗೆ ಹೇಳೋದು ತಪ್ಪಾಗುತ್ತೆ. ಸೊ ಅದಕ್ಕೆ ನನಗೆ ಕ್ಲಾರಿಟಿ ಇಲ್ಲ. ಇದು ಬಂದು ಎರಡು ಸಾವಿರದ ಮುನ್ನೂರ ಚಿಲ್ಲರೆ ಎಷ್ಟೋ ಎಂಬತ್ತೆಂಟೋ ಎಷ್ಟೋ ಇತ್ತು. ಸಾರಿ, ಎರಡು ಸಾವಿರದ ಎರಡು ಸಾವಿರದ ಹಾಂ ಎರಡು ಸಾವಿರದ ಮುನ್ನೂರ ಎಂಬತ್ತೆಂಟು ಏನೋ ಇತ್ತು ಇದು ಮೆಟ್ಲು. ಸೊ ನಮಗೆ ಟಿಕೆಟ್, ನಾವು ಫ್ರೀ ಟಿಕೆಟ್ ತೊಗೊಂಡ್ವಲ್ಲ ಅಲ್ಲಿ, ಮುನ್ ಮೂರು ಅವರ್ ವೆಯ್ಟ್ ಮಾಡಿಬಿಟ್ಟು ಫ್ರೀ ದರ್ಶನ ಟಿಕೆಟ್ ತೊಗೊಂಡ್ವಲ್ಲ, ಅಲ್ಲಿ ನಮಗೆ ಬೆಟ್ಟನೂ ಕೂಡ ನಮಗೆ ಮೆನ್ಷನ್ ಮಾಡಿರ್ತಾರೆ, ಈ ಬೆಟ್ಟನೇ ಹತ್ತಬೇಕು ನೀವು ಅಂತ ಹೇಳ್ಬಿಟ್ಟು. ಸೊ ನಮಗೆ ಸಿಕ್ಕಿದ್ದು ಈ ಬೆಟ್ಟ. ಸೊ ಅದಕ್ಕೆ ನಾವು ಈ ಬೆಟ್ಟನೇ ಹತ್ತಿದ್ವಿ. ಲಾಸ್ಟ್ ಟೈಮ್ ನಾನು ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಸುಮಾರು ಒಂದು ಹತ್ತು ವರ್ಷದ ಹದಿನೈದು ವರ್ಷನೇ ಆಯಿತು ಅಂತ ಇಲ್ಲ, ಹಾಂ ಹದಿನೈದು ವರ್ಷನೇ ಆಯಿತು. ಆ್ಯಕ್ಚುಲಿ ನಾನು ಮದುವೆ ಆಗಿ ಹತ್ತು ವರ್ಷ ಆಯಿತು ಅಂತ ಹೇಳಿದ್ರೆ, ನಾನು ಸೆಕೆಂಡ್ ಪಿ ಯು ಸಿಲಿ ಹತ್ತತ್ರ ಹೋಗಿದ್ದು ಅಂದರೆ ಆಯಿತು ಒಂದು ಹದಿನಾಲ್ಕು ಹದಿಮೂರು ಹದಿನಾಲ್ಕು ವರ್ಷ ಆಯಿತು ಅಂತ ಅಂದ್ಕೊತೀನಿ. ಅವಾಗ ಹೋದಾಗ ನಾನು ದೊಡ್ಡ ಪಾದದಲ್ಲಿ ಹತ್ತಿದ್ದು. ಅದು ನಿಜವಾಗ್ಲೂ ಸುತ್ತಮುತ್ತ ಪ್ರಾಣಿಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ಒಂಥರ ಪರಿಸರ ನೋಡ್ಕೊಂಡು ಹತ್ತೋದಕ್ಕೆ ಒಂಥರ ಚೆಂದ. ಬಟ್ ಇಲ್ಲಿ ಅಷ್ಟು ವಾತಾವರಣ ಇಲ್ಲ, ಚೆನ್ನಾಗಿದೆ. ಆದ್ರೂ ಎಲ್ಲ ಮುಗಿಸ್ಕೊಂಡು ಮೆಟ್ಲೆಲ್ಲ ನಂದು ಹರಕೆ ಎಲ್ಲ ಪೂರ್ತಿ ತೀ ತೀರ್ತು ಅಂತ ಹೇಳ್ಬಿಟ್ಟು ದಾಸಪ್ಪನ ಕೂಗು ಹಾಕ್ಸಿದ್ದಾಯಿತು. ನನಗಂತೂ ನಾನು ಇಷ್ಟು ಮೆಟ್ಲೇ ಮಾಡ್ತೀನಿ ಅಷ್ಟು ಮೆಟ್ಲೇ ಮಾಡ್ತೀನಿ ಅಂತ ನಾನು ಹರಕೆ ಮಾಡ್ಕೊಂಡಿರಲಿಲ್ಲ. ನಾನು ಫೈನಲಾಗಿ ನಾನು ಏನಂತ ಹರಕೆ ಮಾಡ್ಕೊಂಡಿದ್ದೆ ಅಂತ ಹೇಳಿದ್ರೆ, ನನಗೆ ನೀವು ಎಷ್ಟು ಶಕ್ತಿ ಕೊಡ್ತೀರೋ ಅಷ್ಟು ಮೆಟ್ಲಿಗೆ ನಾನು ಕರ್ಪೂರ ಅರಿಶಿನ ಕುಂಕುಮನ ಹಚ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ನಾನು ಹರಕೆ ಮಾಡ್ಕೊಂಡಿದ್ದಿದ್ದು. ಅದ್ರ ತಕ್ಕನಂತೆ ಅರಿಶಿನ ಕುಂಕುಮ ಎಲ್ಲ ಕರ್ಪೂರ ಎಲ್ಲ ತೊಗೊಂಡು ಹೋಗಿದ್ವಿ. ಅರಿಶಿನ ಕುಂಕುಮ ನಾನು ಮೈದಾ ವಾರ್ಗಿತ್ತಿಗೆ ಕೊಟ್ಟಿದ್ದೆ, ಯಾಕಂದರೆ ಮಾಡಿದ್ದೆ ಅವ್ರಿಗೋಸ್ಕರ ಅಲ್ವಾ, ಸೊ ಅದಕ್ಕೇ ಅವ್ರಿಗೆ ಕೊಟ್ಟಿದ್ದೆ. ಇದು ನನ್ನ ತಮ್ಮ ಮಾಡಿರೋ ವಿಡಿಯೋ. ಇದು ಸುಸ್ತಾಗಿ ಕುತ್ಕೊಬಿಟ್ಟಿದೆ, ಅದನ್ನು ವೀಡಿಯೋ ತೆಗ್ದಿದ್ದಾನೆ ಅವನು, ನನಗೆ ಗೊತ್ತೇ ಇಲ್ಲ. ಆಮೇಲೆ ಮೇಲತ್ತು ಬರಬೇಕಿದ್ರೆ ರೇಗಿಸ್ತಿದ್ದ ನನ್ನ, ಆವಾಗ ನನಗೆ ನಗು ಬಂದ್ಬಿಡ್ತು, ಇದನ್ನು ಕೂಡ ವೀಡಿಯೋ ಮಾಡಿದ್ಯಾ ಅಂತ ಹೇಳ್ಬಿಟ್ಟು. ಅದು ಆಮೇಲೆ ನನಗೆ ನೋಡಿದ್ಮೇಲೆ ವೀಡಿಯೋನ ಅದನ್ನು ಚೆನ್ನಾಗಿದೆ ಅಂತ ಅನ್ನಿಸ್ತು, ಸೊ ಅದಕ್ಕೆ ಹಾಕಿದೆ. ಆಮೇಲೆ ಅದು ನೆಕ್ಸ್ಟು ನಾನು ಬರ್ತೀನಿ. ಇದು ಬಂದು ಇಲ್ಲಿ ಮಧ್ಯದಲ್ಲಿ ಒಂದು ದೇವಸ್ಥಾನ, ಪುಟ್ಟದಾಗಿ ಒಂದು ದೇವಸ್ಥಾನ ಇದೆ ನೋಡಿ. ನಾನು ವಾಪಸ್ ಬರ್ತಿದ್ದೆ, ಅವರು ನನ್ನ ಕರೆದುಬಿಟ್ಟು ತಗೊಳ್ಳಿ ಪೂಜೆ ಮಾಡಿ ಅಂತ ಹೇಳ್ಬಿಟ್ಟು ಅವರೇ ಕಡ್ಡಿ ಕಡ್ಡಿ ಕೊಟ್ಟರು ನನಗೆ. ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೆ. ಏನಕ್ಕೆ ಅಂತ ಹೇಳಿದ್ರೆ, ಪಾಪ ಸುಮಾರು ಒಂದು ಅರ್ಧ ಗಂಟೆ ಮೇಲೆ ಕಾಯ್ತಾ ಇದ್ರಂತೆ ಅವರು, ಗಂಡ ಹೆಂಡ್ತಿ ಇಬ್ಬರೂ. ಅವರು ಬಟ್ಲಲ್ಲಿ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಮೆಟ್ಲಿಗೆ ಅವರು ಪಾಪ ಬಂದಿದ್ದಾರೆ. ಇಲ್ಲಿ ಒಂದು ಪುಟ್ಟದಾಗಿ ಗುಡಿ ಇದೆ, ಇಲ್ಲಿ ಪೂಜೆ ಮಾಡಿ ಹೋಗಬೇಕು ಅನ್ನೋದೊಂದು ಪದ್ಧತಿ ಇರ್ಬೋದೇನೋ, ಬಟ್ ನಂಗೆ ಗೊತ್ತಿಲ್ಲ. ಇಲ್ಲಿ ಪುಟ್ಟದಾಗಿ ಒಂದು ವೆಂಕಟರಮಣ ಸ್ವಾಮಿ ವಿಗ್ರಹ ಇದೆ ಒಳಗಡೆ. ಸೊ ಇಲ್ಲಿ ಪೂಜೆ ಮಾಡಬೇಕು ಮಾಡಬಾರ್ದು ಅದೆಲ್ಲ ನನಗೆ ಗೊತ್ತಿರಲಿಲ್ಲ. ಬಟ್ ಅವರೇನೋ ಪಾಪ ಕಡ್ಡಿ ಎಲ್ಲ ಹಿಡ್ಕೊಂಡು ಒಂದು ಕಡ್ಡಿ ಪಟ್ಟಣಕ್ಕೋಸ್ಕರ ಅಂದರೆ ಮ್ಯಾಚ್ ಬಾಕ್ಸ್ಗೋಸ್ಕರ ವೆಯ್ಟ್ ಮಾಡ್ತಿದ್ರಂತೆ, ಯಾರ ಹತ್ರನೂ ಇರಲಿಲ್ವಂತೆ. ಆಮೇಲೆ ನಾವು ಹತ್ತೋ ಟೈಮು ಕರೆಕ್ಟಾಗಿ ನಮ್ಮನ್ನು ಕೇಳಿದ್ರು ಅವರು, ಹಾಂ ಇದೆ ಅಂತ ಹೇಳ್ಬಿಟ್ಟು ನಾನು ಕೊಟ್ಟೆ. ಅವ್ರಿಗೆ ಖುಷಿಯಾಗಿ ನನಗೆ ಕಡ್ಡಿ ಕೊಟ್ಟರು, ತಗೊಳ್ಳಿ ನೀವು ಬೆಳಗಿ ಅಂತ ಹೇಳ್ಬಿಟ್ಟು ಕಡ್ಡಿ ಕೊಟ್ಟರು. ನಾನು ಕ ಮ್ಯಾಚ್ ಬಾಕ್ಸ್ ಅವ್ರಿಗೆ ಕೊಟ್ಬಿಟ್ಟು ಆ ದೇವಸ್ಥಾನಕ್ಕೆ ಕೈ ಮುಕ್ಕೊಂಡು ನಾನು ಬರ್ತಿದ್ದೆ. ಸೊ ಅವಾಗ ಅವರು ಕರ್ದು ಕಡ್ಡಿ ಕೊಟ್ಟರಲ್ಲ, ತುಂಬ ಖುಷಿ ಆಯಿತು ನನಗೆ. ಆವಾಗ ನಾನು ಕೂಡ ಬೆಳಗ್ಬಿಟ್ಟು ಆ ಕಡ್ಡೀಲಿ ಕೈ ಮುಕ್ಕೊಂಡು ನಾನು ವಾಪಸ್ ಬಂದಿದ್ದಾಯಿತು. ಆ ಅವಕಾಶ ನನಗೆ ಸಿಕ್ತಲ್ಲ, ನನಗೆ ತುಂಬಾ ಖುಷಿ ಆಯಿತು. ಆಮೇಲೆ ಅಲ್ಲಿಂದ ಬಂದು ಇನ್ನೇನು ಲಾಸ್ಟು ಮೂಮೆಂಟು ಮೆಟ್ಲು ಹತ್ಬೇಕಿದ್ರೆ ಒಂದು ಹನ್ನೆರಡು ಮೆಟ್ಲು ಮಂಡಿಗಾಲಲ್ಲಿ ಹತ್ತು ಅಂತ ಹೇಳ್ಬಿಟ್ಟು ನಮ್ಮ ಚಿಕ್ಕ ಮಾವ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಮಂಡಿಗಾಲಲ್ಲಿ ಮೆಟ್ಲನ್ನ ಹತ್ಬಿಟ್ಟು ಆಮೇಲೆ ಡೈರೆಕ್ಟು ದರ್ಶನಕ್ಕೆ ಹೋಗಿ ದರ್ಶನ ಎಲ್ಲ ಮಾಡಿಕೊಂಡು ಮುಗಿಸ್ಕೊಂಡು ಬಂದಿದ್ದಾಯಿತು. ಎಲ್ಲ ಮುಡಿ ಕೊಟ್ಟರು, ಎಲ್ಲ ಕೊಟ್ಟರು. ಅಲ್ಲಿಗೆ ಫೋನ್ ಆಫ್. ನಾನು ಯಾವಾಗ ಲಾಸ್ಟು ಮಂಡಿಗಾಲಲ್ಲಿ ಮೆಟ್ಲು ಹತ್ಕೊಂಡು ಮೇಲೆ ಹೋದೆ, ಅಲ್ಲಿಗೆ ಲಾಸ್ಟು ವಿಡಿಯೋ ಫೋಟೋ ಎಲ್ಲ ಲಾಸ್ಟು.
ಇದೆಲ್ಲ ಕ್ಲಿಪ್ಪಿಂಗ್ಸು ದೇವಸ್ಥಾನದಿಂದ ದರ್ಶನ ಮಾಡಿಕೊಂಡು ಹೊರಗಡೆ ಬಂದ ಮೇಲೆ ಆಗಿದ್ದು. ನಾವು ಆಲ್ಮೋಸ್ಟು ಮುಡಿಯೆಲ್ಲ ಕೊಟ್ಟು ನಾವು ಎಲ್ಲ ನಮಗಿದ್ದಿದ್ದು ಹನ್ನೆರಡು ಗಂಟೆ ಟಿಕೆಟು, ಬಟ್ ನಾವು ಹೋಗಿದ್ದೆ ಒಂದು ಗಂಟೆಗೆ ಅಲ್ಲಿಗೆ. ನಮಗೆ ನೈಟು ಒಂಬತ್ತು ಗಂಟೆಗೆ ದರ್ಶನ ಆಯಿತು. ನಾವು ಹೋಗಿದ್ದು ಲೇಟು, ಯಾರೇನು ಮಾಡೋಕ್ಕಾಗಲ್ಲ, ನಮ್ಮದೇ ತಪ್ಪು. ನಮ್ಮದೇ ತಪ್ಪು ಅಂತ ಹೇಳಿದ್ರೆ ಫ್ಯಾಮಿಲಿ ಜಸ್ಟ್ ನಾಲ್ಕು ಜನ, ಇಬ್ಬರು ಒಬ್ಬರು ಹೋದರೆ ಪಟ ಪಟ ಅಂತ ಎಲ್ಲ ಅವ್ರವ್ರ ಕೆಲಸಗಳೆಲ್ಲ ಆಗಿಬಿಡುತ್ತೆ. ಬಟ್ ಇಲ್ಲಿ ಬಂದು ಎಲ್ಲ ಫ್ಯಾಮಿಲಿ ಹೋಗಿರೋದು, ಒಬ್ಬರು ಒಬ್ರನ್ನ ಬಿಟ್ಟು ಒಬ್ರು ಹೋಗೋಕ್ಕಾಗಲ್ಲ. ಒಬ್ಬರು ಲೇಟ್ ಮಾಡ್ತಾರೆ, ಒಬ್ಬರು ಬೇಗ ಬರ್ತಾರೆ. ಆ ರೀತಿಯಾಗಿ ಈಗ ಹೆಣ್ಮಕ್ಳು ಅಂದರೆ ಲೇಟೇನೆ, ಕಾಮನ್ನಾಗಿ ಸ್ಯಾರಿ ಉಡಬೇಕು, ಲೇಟೇನೆ. ಈ ರೀತಿಯಾಗಿ ಸ್ವಲ್ಪ ಪ್ರಾಬ್ಲಮ್ ಆಯಿತು ಅಷ್ಟೇನೆ. ಅದನ್ನೆಲ್ಲ ಮುಗಿಸ್ಕೊಂಡು ನಮಗೆ ದರ್ಶನ ಆಗಿದ್ದು ನೈಟು ಒಂಬತ್ತು ಗಂಟೆಗೆ ದರ್ಶನ ಆಯಿತು. ಸುಮಾರು ಒಂದು ಹನ್ನೆರಡು ಜನ ಕೊಟ್ಟರು ಅನಿಸುತ್ತೆ. ಹತ್ತು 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 ಜನನೋ ಹನ್ನೆರಡು ಜನನೋ ಮುಡಿ ಕೊಟ್ಟರು ಟೋಟಲಾಗಿ. ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ ಯಜಮಾನ್ರವ್ರ ಅತ್ತೆ, ನನ್ನ ಮಕ್ಕಳು, ನಮ್ಮ ಯಜಮಾನ್ರು, ನನ್ನ ಮೈದ, ಆಮೇಲೆ ಈ ಹುಡುಗ ಬಂದಿತ್ತಲ್ಲ ನಮ್ಮ ಇವರು ನಮ್ಮ ಮನೆಯವ್ರ ಥರನೇ ಈ ಹುಡುಗ. ಆಮೇಲೆ ನನ್ನ ತಮ್ಮ ಕೊಡಲಿಲ್ಲ, ನಾನು ಜಸ್ಟ್ ಮಾಮೂಲಿ ಹೂ ಮಂಡೆ ಥರ ಕೊಡ್ತಾರಲ್ಲ ಪಂಚಮುಡಿ, ಅದನ್ನು ಕೊಟ್ಟೆ. ಆಮೇಲೆ ನಾನು ವಾರ್ಗಿತ್ತಿ ಕೊಡಲೇಬೇಕು ಅಂತ ಹೇಳ್ಬಿಟ್ಟಿದ್ದಿತ್ತು ಒಂದು ಪದ್ಧತಿ. ಸೊ ಅದಕ್ಕೆ ಅವಳು ಕೊಟ್ಟಳು. ನಾನು ಆಲ್ರೆಡಿ ಕೊಟ್ಟಿದ್ದೆ, ನಾನು ಮದುವೆ ಆದ ಹೊಸ್ತ್ರಲ್ಲಿ ನಾನು ಕೊಟ್ಟಿದ್ದೆ, ಅವಳು ಕೊಟ್ಟಿರಲಿಲ್ವಲ್ಲ, ಸೊ ಅದಕ್ಕೆ ಅವಳು ಅವಳ ಕೈಲೂ ಕೊಡಿಸಿದ್ರು. ಮತ್ತು ಇನ್ನೊಂದು ನಾನು ಅರ್ಧಕ್ಕೆ ಸ್ಟಾಪ್ ಮಾಡಿಬಿಟ್ಟೆ ಹೇಳ್ತಿದ್ದನ್ನ. ಏನಂದರೆ ಅವಳಿಗೆ ಅರಿಶಿನ ಕುಂಕುಮ ಕೊಟ್ಟೆ, ಹಚ್ಕೊಂಬಂದರು. ನಮ್ಮ ಯಜಮಾನ್ರಿಗೆ ಕರ್ಪೂರ ಕೊಟ್ಟೆ, ನೀವು ಇಟ್ಕೊಂಡು ಹೋಗಿ ನಾನು ಹಚ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ಹಂಗೆ ಹಚ್ಕೊಂಬಂದೆ. ಸುಮಾರು ಆರುನೂರು ಏಳ್ನೂರು ಮೆಟ್ಲು ತನಕನೇ ಆಯಿತು ಕರ್ಪೂರ. ಅದಾದಮೇಲೆ ಖಾಲಿ ಆಯಿತು. ಖಾಲಿ ಆದಮೇಲೆ ಖುಷಿ ಆಯಿತು. ಖುಷಿ ಆದಮೇಲೆ ನಿಜವಾಗ್ಲೂ ಏನಂದರೆ ಏನೂ ಅನಿಸಿಲ್ಲ, ಒಂಚೂರು ಟಯರ್ಡ್ನೆಸ್ ಆಗಿರ್ಬೋದು, ಏನಾಗಿರೋ ಏನಂದರೆ ಏನೂ ಅನಿಸಿಲ್ಲ. ನಾವು ಬೆಟ್ಟ ಹತ್ತಿದ್ವಾ ಅನ್ನೋ ಥರನೇ ನಮಗೆ ಫೀಲ್ ಆಯಿತು ನಿಜವಾಗ್ಲೂ. ನಾವೆಲ್ಲರ ಜಸ್ಟ್ ಪಕ್ಕದ ರೋಡ್ಗೆ ಹೋಗಿ ಬಂದ್ರೇ ಅಯ್ಯೋ ಕಾಲು ನೋಯ್ತೈತೆ ಅಂತ ಅನ್ನೋ ಥರ ಆಗಿಬಿಟ್ಟಿದೆ ಇವಾಗ ಪ್ರಪಂಚ. ನಾವೆಲ್ಲ ಅದೇ ಥರನೇ ಆಲ್ಮೋಸ್ಟು, ನಾವೇನು ಗಟ್ಟಿ ಅಲ್ಲ ಜಾಸ್ತಿ, ಸ್ವಲ್ಪ ತೊಳ್ಳೆ ಅಂತಲೇ ಹೇಳ್ಬೋದು. ನಮ್ಮ ಕೈಲಿ ಎಲ್ಲಾದರೂ ಹೋಗಿ ಬಂದುಬಿಟ್ರೆ ಆಗೋದಿಲ್ಲ. ಸೊ ಆ ಬೆಟ್ಟ ಹತ್ತಿ ಒಂದು ಚೂರು ಕಾಲು ನೋವಾಗಿರ್ಬೋದು, ಮೈಕೈ ನೋವಾಗಿರ್ಬೋದು, ಟಯರ್ಡ್ ಆಗಿರ್ಬೋದು, ನಿಜವಾಗ್ಲೂ ಏನಂದರೆ ಏನು ಸಾಸಿವೆ ಕಾಳಷ್ಟು ನೋವಿಲ್ದಂಗೆ ಆಯಿತು ನಿಜವಾಗ್ಲೂ. ಇಂಥದ್ದು ಏನೋ ಎಲ್ಲೋ ಹೋಗಿ ಬಂದಿದ್ದೀವಿ ಅಷ್ಟು ದೂರ ಅನ್ನೋ ಥರ ಟಯರ್ಡ್ನೆಸ್ ಅಂತಲೇ ನಮಗೆ ಅನ್ನಿಸ್ಲಿಲ್ಲ. ಒಟ್ಟಿನಲ್ಲಿ ಟೋಟ್ ದರ್ಶನ ಮಾತ್ರ ನಿಜವಾಗ್ಲೂ ಸೂಪರಾಗಾಯಿತು ಅಂತಲೇ ಹೇಳ್ಬೋದು. ದರ್ಶನ ಎಲ್ಲ ಮುಗಿಸ್ಕೊಂಡು ಲಾಸ್ಟು ಇದು ಕೆಳಗಡೆ ಇಳಿಬೇಕಿದ್ರೆ ಮಾಡ್ಕೊಂಡಿರೋದು ಕ್ಲಿಪ್ಪಿಂಗ್ಸ್ ತೊಗೊಂಡಿರೋದು ಇದು ವೀಡಿಯೋಸು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ಎಲ್ಲ ಮನೆಗಳು ಮೇಲಿಂದ ಹೆಂಗೆ ಕಾಣಿಸ್ತಿದೆ ನೋಡ್ತಾ ಇರ್ಬೋದು ನೀವೇ. ಸಣ್ಣ ಇರುವೆ ಥರ ಕಾಣಿಸ್ತಿದೆ ಮನೆಗಳು. ಇದು ಮಾಮೂಲಿ ಹಿಂಗೆ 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 ಬರುತ್ತೆ ರೋಡದು, ಒಳ್ಳೆ ಯಾವ ಥರ ನುಲ್ಕೊಂಡು ನುಲ್ಕೊಂಡು ಚೆನ್ನಾಗಿತ್ತು ಒಂಥರ. ಆಮೇಲೆ ಅಲ್ಲಿ ಕೆಳಗಡೆ ಹೋದ್ಮೇಲೆ ಅಲ್ಲಿ ಸೈಡ್ಗೆ ಹಾಕ್ಬಿಟ್ಟು ಇಲ್ಲಿ ಗರುಡ ಇತ್ತಲ್ಲ ಎಂಟ್ರೆನ್ಸಲ್ಲಿ ಸರ್ಕಲಲ್ಲಿ, ಅಲ್ಲಿ ಹೋಗೋಣ ಬನ್ನಿ ಅಂತ ಹೇಳ್ಬಿಟ್ಟು ಹಿಂಸೆ ಮಾಡಿದ್ರು. ಹಂಗೂ ಆಲ್ಮೋಸ್ಟು ಟಯರ್ಡ್ ಆಗಿರೋರೆಲ್ಲ ಮಲಗಿಬಿಟ್ಟಿದ್ರು. ನಾವೆಲ್ಲ ಹೋದ್ವಿ. ಹೋಗಿ ದೇವಸ್ಥಾನದ ಹತ್ರ ಎಂಟ್ರೆನ್ಸ್ ಅಂದರೆ ಇದೆ ಅಂತೆ. ನಾನು ಹೇಳಿದ್ನಲ್ಲ ನಿಮ್ಗೆ ಅವಾಗಲೇ ದೊಡ್ಡ ಪಾದ ಅಂತ ಹೇಳ್ಬಿಟ್ಟು, ಅದು ಬಂದು ಇಲ್ಲೇ ಇರೋದು. ತೋರಿಸ್ತೀನಿ ನಾನು ನಿಮ್ಗೆ ಇವಾಗ. ಅದನ್ನು ಕ್ಲೂ ಕೂಡ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಎಲ್ಲ ಒಂದು ಸುಮಾರು ಒಂದು ಐದಾರು ಗಂಟೆ ಮೇಲೆ ಮೋಸ್ಟ್ಲಿ ಹತ್ತಂಗಿಲ್ಲ ಅಂತ ಅನಿಸುತ್ತೆ. ಸೊ ಕ್ಲೋಸ್ ಮಾಡಿಬಿಡ್ತಾರೆ, ಮಕ್ಕಳು ಮರಿ ಎಲ್ಲ ಇರ್ತಾರಲ್ವಾ. ಅದು ಕಾಡಾಗಿರೋದ್ರಿಂದ ಸುತ್ತಮುತ್ತ ನಮ್ಮ ಪಾಡಿಗೆ ನಾವು ಬೆಟ್ಟ ಹತ್ತುತ್ತಿದ್ರು ಫುಲ್ಲು ಸುತ್ತಮುತ್ತ ಸೇಫ್ಟಿ ಇಲ್ಲ, ಓಪನ್ ಇದೆ. ಚಿರತೆ ಆಗಿರ್ಬೋದು, ಪ್ರಾಣಿಗಳು ಬಂದ್ಬಿಡುತ್ತೆ ಅನ್ನೋದೊಂದು ಒಂದು ಸೇಫ್ಟಿಗೋಸ್ಕರ ಹೇಳ್ತಾರೆ. ನಾವು ಅದನ್ನು ತಪ್ಪು ಅಂತ ನಾವು ಹೇಳೋದಕ್ಕಾಗಲ್ಲ. ಸೊ ಅದಕ್ಕೇ ನಾವು ಅದನ್ನು ರೂಲ್ಸ್ನ ಫಾಲೋ ಮಾಡಲೇಬೇಕು. ಅದರಿಂದ ನಾವು ಬೆಳ್ ರಾತ್ರಿ ಹತ್ತೋ ಬದಲು ಬೆಳಿಗ್ಗೆ ಹತ್ತ ಹತ್ತೋ ಥರ ಆಯಿತು. ಇಲ್ಲೂ ಕೂಡ ಅದೇ ರೂಲ್ಸು ಅಂತ ಅನಿಸುತ್ತೆ. ನಾನು ತೋರಿಸ್ತೀನಿ ನಿಮಗೆ ಇವಾಗ. ಇಲ್ಲೂ ಕೂಡ ಪೂರ್ತಿ ಕ್ಲೋಸ್ ಆಗಿತ್ತು. ನಾನು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಮೂರು ನಾಮ ಯಾವ ಥರ ಬೆಟ್ಟದ ಮೇಲೆ ಅದು ಇರೋದು. ನಾವು ಬೆಟ್ಟದ ಕೆಳಗಡೆಯಿಂದ ನಾನು ವೀಡಿಯೋ ಮಾಡಿರೋದು ಅದನ್ನು. ಬೆಟ್ಟ ಇಳಿದ ಮೇಲೆ ಅದನ್ನು ನಾನು ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿರೋದು. ಇಲ್ಲಿ ಚೆನ್ನಾಗಿದೆ ಎಂಟ್ರೆನ್ಸ್, ಇಲ್ಲೇ ಬನ್ನಿ ಬನ್ನಿ ಅಂತ ಕರ್ಕೊಂಡೋರು. ನನ್ನ ಮೈದ ತೋರಿಸ್ತಿದ್ದಾರೆ, ಇಲ್ಲಿಂದ ನೋಡಿ ಈ ಮೆಟ್ಲಿಂದ ಸ್ಟಾರ್ಟು ಅಂತ ಹೇಳ್ಬಿಟ್ಟು. ಈ ರೀತಿಯಾಗಿ ಮುಗಿದ್ರೆ ದೇವ್ರಿಗೆ ಕೈ ಮುಗಿದ್ರೆ ಅಡ್ಡ ಬಿದ್ದರೆ ಈ ರೀತಿಯಾಗಿ ಪೂರ್ತಿ ಅಡ್ಡ ನಮಸ್ಕಾರ, ಉದ್ದ ನಮಸ್ಕಾರನ ಹಾಕ್ಬೇಕಂತೆ. ಸೊ ಅದೊಂದು ಇತ್ತು, ಅದೊಂದು ಕ್ಲಿಪ್ಪಿಂಗ್ಸ್ನ ತಗೊಂಡೆ. ಚೆನ್ನಾಗಿತ್ತು ಒಟ್ಟಿನಲ್ಲಿ ಟೋಟಲಾಗಿ ಎಲ್ಲ ಹೇಳಬೇಕು ಅಂದರೆ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಎಲ್ಲ ಮುಗಿಸ್ಕೊಂಡು ಆಮೇಲೆ ಲಾಸ್ಟಲ್ಲಿ ನಾವು ಹೊರಟು ಬಂದಿದ್ದಾಯಿತು ವಾಪಸ್.
ನನ್ನ ಫೋಟೋ ಯಾಕೆ ಇಳಿಸ್ಕೊಂತೀಯ?
ಬೇಳ್ ಚಿಪ್ತದು.
ಅದು ಅಸಲು ಹೋಗ್ತಾ ಇಲ್ಲ ನನಗೆ, ಹೆಂಗ್ ಹೋಗ್ಬೇಕನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ, ಅದನ್ನ ಬಿಟ್ಬಿಟ್ಟು.
ಎಲ್ಲಿಂದ ಬರ್ತಿದ್ದೀಗ?
ಅಯ್ಯೋ ಬಂದು
ನಂದು ಬಳ್ಳಾರಿ ಅಣ್ಣ.
ಬಳ್ಳಾರಿ.
ಹೊಸಪೇಟೆ.
ಬರಲ್ಲ.
ಏ ಮುಖ ಇಕ ಪರ್ಚ್ಬಿಟ್ರೆ ಬಿಡ ಸುಂದರ ರೈ.
ಬೇಡ ಹೋಗಲೇ.
ಬರ್ಲವನ.
ನಿನ್ ಮಾತಾಡೋದು ನಿನ್ ಮೇಲೆ ಬರ್ತೈತೆ ಅದು.
ನಡ್ರಕ್ಕ.
ನಡೀರಿ ನಡೀರಿ.
ನೀವು ಒಂಥರ ಇದ್ನಾಡ್ಬೇಡ. ಯಾಕೋ ಅಂದ್ರೆ ಯಾಕೋ ಅಂದ್ರೆ
ನಡೀರಿ.
ಏ, ಅಲ್ಲಿ ಮನ್ಕೊಂಡಿದ್ದೆ, ಮನ್ಕೊಂಡ್ಬಿಟ್ಟು ನಾನು ಬ್ಯಾಗೆಲ್ಲ ಚೆಕ್ ಮಾಡ್ತಿದ್ದೆ. ನಾನು ಎದ್ಬಿಟ್ಟು ನೋಡಿದ್ರೆ ಏನಪ್ಪ ಇದು ಅಂತ ನೋಡಿದ್ರೆ ಇದು.
ಸುಮ್ಮನೆ ಬಂದ್ಬಿಡಿ ನೋಡೋಣ, ಬರ್ತಿದ್ದೆ ನೋಡು.
ನಾನು ಹೋಗೋಣ ಅಂದ್ರೆ ನನಗೆ ಬಿಟ್ಟ ಹೋಗ್ತಾ ಇಲ್ಲ ಇದು.
ಕರ್ಕೊಂಡು ಹೋಗಂಗಿಲ್ವಲ್ಲ ಬಸ್ಸಲ್ಲಿ.
ನಾಯಿ ಇದು ಏನು ತಕೊಂಡೋಗಂಗಿಲ್ಲ.
ನಮ್ಮ ತಿರುಪತಿ ಪ್ರಯಾಣ ಇದಾಗಿತ್ತು. ತುಂಬ ಚೆನ್ನಾಗಿತ್ತು, ದರ್ಶನ ಕೂಡ ಚೆನ್ನಾಗಾಯಿತು, ಎಲ್ಲ ಚೆನ್ನಾಗಾಯಿತು. ಆಮೇಲೆ ಕೆಳಗಡೆ ಇಳಿದು ಅಲ್ಲಿ ದೊಡ್ಡ ಪಾದದ ಹತ್ರನೂ ಹೋಗಿ ಅಲ್ಲೂ ಕೂಡ ನಮಸ್ಕಾರ ಮಾಡಿಕೊಂಡು ಬಂದ್ವಿ. ಅಲ್ಲಿ ಬರಬೇಕಿದ್ರೆ ಯಾರೋ ಯಾವುದೋ ಒಂದು ಕೋತಿ ಬಂದು ಅವ್ರ ಮೇಲೆ ಅವರೆಲ್ಲೋ ಮಲಗಿದ್ರಂತೆ, ಹೋಗಿ ಭುಜದ ಮೇಲೆ ಕುತ್ಕೊಂಡಿರೋದು, ಅವ್ರು ಬಿಟ್ಟು ಹೋಗ್ತಾನೆ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಿದ್ರು. ಸೊ ಅದನ್ನೊಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಆಮೇಲೆ ಮಾಮೂಲಿ ಟಿ ಟಿಗೆ ಬಂದು ಕೂತ್ಕೊಂಡ್ಮೇಲೆ ಮುಗೀತು, ಎಲ್ಲರೂ ಫುಲ್ಲು ಸೋಲ್ಡ್ ಔಟ್, ಎಲ್ಲ ಪೂರ್ತಿ ಮಲ್ಕೋಬಿಟ್ಟಿದ್ರು, ಯಾರೂ ಎದ್ದಿರಲಿಲ್ಲ. ಇನ್ನು ಯಾವುದೇ ರೀತಿ ವೀಡಿಯೋಸ್ಗಳನ್ನ ಕೂಡ ಮಾಡ್ಕೊಳ್ಳಿಲ್ಲ. ಇನ್ನು ಅಲ್ಲಿಂದ ಬಂದು ಡೈರೆಕ್ಟಾಗಿ ಇವ್ರ ಮನೆಗೆ ಬರಬೇಕಲ್ವ, ಸೊ ಇಲ್ಲಿಗೆ ಬಂದು ಅವ್ರ ದಾಸಪ್ಪ ಬಂದು ಶಂಕುನ ಕೂಗನ್ನ ಹಾಕ್ಬಿಟ್ಟು ಆಮೇಲೆ ಅವರು ಹೊರಟುಬಿಟ್ರು. ನಾ ಮಾಮೂಲಿ ನಮ್ಮ ಅತ್ತೆ ನಮ್ಮ ಮಾವ ಎಲ್ಲ ಹೊರಟೋದ್ರು ಟಿ ಟಿಲಿ ಒಂದೇ ಸಲ. ಅವ್ರು ಟಿ ಟಿ ಅವರು ನಮ್ಮೂರೇ ಅಲ್ವಾ, ದಾಸಪ್ಪನೂ ನಮ್ಮೂರೇ. ನಮ್ಮ ಅತ್ತೆ ಮಾವ ಎಲ್ಲ ಮತ್ತು ಎಲ್ಲ ಪೂರ್ತಿ ಊರಿಂದ ಬಂದಿದ್ದವರೆಲ್ಲ ಹೊರಟ್ಬಿಟ್ರು. ಆಮೇಲೆ ನಾನು ನನ್ನ ಮೈದ್ದಿರಿಬ್ಬರು, ನಮ್ಮ ಯಜಮಾನ್ರು, ನಮ್ಮ ಅಮ್ಮ, ನನ್ನ ಮಕ್ಕಳು, ನನ್ನ ತಮ್ಮ ಎಲ್ಲ ಇಲ್ಲೇ ಉಳ್ಕೊಂಡ್ವಿ. ನನ್ನ ತಮ್ಮಂಗೆ ಕಾಲೇಜಿತ್ತು ಅಂತ ಹೇಳ್ಬಿಟ್ಟು ಅವನು ಹೊರಟ್ಬಿಟ್ಟ. ಇನ್ನು ನಮ್ಮ ಅಮ್ಮನೂ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಹೊರಡ್ತಿದ್ರು. ನಾನು ಅಲ್ಲಿಂದ ಟಯರ್ಡಾಗಿ ಬಂದು ಏನು ರೆಸ್ಟ್ ಮಾಡಿಬಿಡು ಇವತ್ತು ಅಂತ ಹೇಳ್ಬಿಟ್ಟು ಅಮ್ಮನ ಕಳಿಸ್ಕೊಡ್ಲಿಲ್ಲ, ಅಲ್ಲೇ ಎಲ್ಲ ಉಳ್ಕೊಂಡ್ವಿ. ಇನ್ನು ಅಲ್ಲಿಂದ ಬಂದಮೇಲೆ ಏನಾದರೂ ಸ್ವೀಟ್ ಮಾಡಿ ದೇವ್ರಿಗೆ ಎಡೆ ಇಟ್ಟು ದೀಪ ಹಚ್ಚಿ ಪೂಜೆ ಮಾಡ್ರಮ್ಮ ಅಂತ ದಾಸಪ್ಪ ಹೇಳ್ಬಿಟ್ಟು ಹೋಗಿದ್ರು. ಸೊ ಅದಕ್ಕೆ ಬೆಲ್ದನ್ನ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ನಾನೇ ನಾನು ಮತ್ತು ನನ್ನ ವಾರ್ಗೀತಿ ಇಬ್ಬರು ಸ್ನಾನ ಮಾಡ್ಕೊಂಡ್ವಿ. ಇನ್ಯಾರೂ ಸ್ನಾನ ಮಾಡಿರಲಿಲ್ಲ. ಎಲ್ಲ ನೋಡೋಣ ಸಂಜೆ ಮೇಲೆ ದೇವಸ್ಥಾನದಿಂದ ಬಂದಿದ ತಕ್ಷಣ ಯಾಕೆ ಸ್ನಾನ ಮಾಡೋದು ಅಂತ ಹೇಳ್ಬಿಟ್ಟು ಮಾಡಲಿಲ್ಲ. ನಾವಿಲ್ಲಿ ದೀಪ ಹಚ್ಬೇಕಿತ್ತಲ್ಲ, ಸೊ ಅದ್ರ ಅದಕ್ಕೋಸ್ಕರ ನಾನು ನಾನು ಅವಳಿಬ್ಬರು ಸ್ನಾನ ಮಾಡ್ಕೊಂಡ್ವಿ. ಸ್ನಾನ ಮಾಡಿಕೊಂಡು ಇನ್ನೂ ಒಂದೊಂದು ಜೊತೆ ಎಕ್ಸ್ಟ್ರಾ ಇತ್ತಲ್ಲ, ನನಗೂ ಹೆಂಗೋ ಅಡ್ಜಸ್ಟ್ ಆಯಿತು. ಆಮೇಲೆ ಇನ್ನೇನು ಅದು ಸ್ವೀಟ್ ಆಗಿರೋದ್ರಿಂದ ಸ್ವೀಟ್ ಪೊಂಗಲ್ ಹೊಟ್ಟೆ ತುಂಬಲ್ಲ, ಸೊ ಅದಕ್ಕೆ ಸ್ವಲ್ಪ ಮಾತ್ರ ಎಡೆಗೆ ಮಾಡಿಕೊಂಡು ಪಲಾವು ಟೊಮೊಟೊ ಬಾತ್ ಮಾಡ್ಕೊಬಿಟ್ಟೆ ಎಲ್ಲರಿಗೂ ಟಿಫನ್ಗೆ. ಟೊಮೊಟೊ ಬಾತ್ ಮಾಡಿ ಬೆಲ್ದನ್ನ ಮಾಡಿ ಎಲ್ಲ ರೆಡಿ ಮಾಡಿ ದೀಪ ಎಲ್ಲ ಎಲ್ಲ ಅವಳು ರೆಡಿ ಮಾಡಿಕೊಂಡ್ಳು ದೇವ್ರ ಮನೇನ ಅಷ್ಟೊತ್ತಿಗೆ. ಆಮೇಲೆ ಬೆಲ್ದನ್ನ ಕೊಟ್ಟೆ, ಇಟ್ಟು ನೈವೇದ್ಯಕ್ಕೆ ಪೂಜೆ ಎಲ್ಲ ಮಾಡಿಕೊಂಡ್ಳು ಅವಳೇನೆ. ನನಗೆ ಇದು ಅವ್ರ ಕೈಲಿ ಗಂಡ ಹೆಂಡ್ತಿ ಕೈಲಿ ದೀಪ ಹಚ್ಚಿಸ್ಬೇಕು, ಪೂಜೆ ಮಾಡಿಸ್ಬೇಕು ಅಂತ ತುಂಬ ಆಸೆ ಇತ್ತು ಅವ್ರನ್ನ ಸಪ್ರೇಟ್ ಮನೆ ಮಾಡಿದಾಗ. ಬಟ್ ಅದು ಆ ಟೈಮಲ್ಲಿ ನನಗೆ ಆಗಿರಲಿಲ್ಲ. ಫೈನಲಾಗಿ ಅದು ಆಯಿತು ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಟೋಟಲಾಗಿ ನನ್ನ ಹರಕೆನೂ ತೀರ್ತು, ನನ್ನ ಬಾಯಲ್ಲಿ ಅಂದಿದ್ದ ಮಾತು ಎಲ್ಲ ಹರಕೆ ಎಲ್ಲ ಪೂರ್ತಿ ತೀರ್ತು ಅಂತಲೇ ಹೇಳ್ಬೋದು. ಫೈನಲ್ಲಾಗಿ ಎಲ್ಲ ನನ್ನ ಆಸೆ ಕನಸು ನೆರವೇರ್ತು. ಎಲ್ಲ ಮುಗಿಸ್ದೆ, ನನ್ನ ಕರ್ತವ್ಯ ಮುಗಿಸ್ದೆ, ಇಷ್ಟಕ್ಕೆ ಎಲ್ಲ ಮುಗೀತು ಅಂತಲೇ ಹೇಳ್ಬೋದು. ಅವ್ರ ಕೈಯಲ್ಲಿ ದೀಪ ಹಚ್ಚಿಸ್ಬೇಕು ಅಂತ ನಾನು ತುಂಬ ವರ್ಷಗಳ ಕನಸಿದ್ದಿದ್ದು ಕೂಡ ನೆರವೇರ್ತು. ದೀಪ ಹಚ್ಚಿಸಿ ಪೂಜೆ ಮಾಡಿ ಎಲ್ಲ ಮುಗಿಸಿ ನಾವು ಮತ್ತೆ ನಮ್ಮ ಮನೆಗೆ ಬಂದಿದ್ದಾಯಿತು. ಇನ್ನು ಇಲ್ಲಿಂದ ಇನ್ನೂ ಕಂಟಿನ್ಯೂಷನ್ ವ್ಲಾಗ್ ಇದೆ, ಅದನ್ನು ನೆಕ್ಸ್ಟು ಅಪ್ಕಮಿಂಗ್ ವೀಡಿಯೋಗಳಲ್ಲಿ ನೆಕ್ಸ್ಟ್ ವೀಡಿಯೋನೇ ಬರುತ್ತೆ ಅದು ಅದು ತು ಅದನ್ನು ಹಾಕ್ತೀನಿ ನಾಳೆ ನಾಡಿದ್ರಲ್ಲಿ. ಸ್ವಲ್ಪ ಪ್ರಾಬ್ಲಮ್ ಆಗ್ತಿದೆ ಅಷ್ಟೇ, ಹಿಂದೆ ಮುಂದೆ ಆಗ್ತಿದೆ ಅಷ್ಟೇನೆ ಸ್ವಲ್ಪ.
ಮತ್ತು ಈಗ ಎಲ್ಲ ಕೂತ್ಕೊಂಡು ತಿಂಡಿ ಎಲ್ಲ ತಿನ್ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕೂತಿದ್ವಿ. ಮತ್ತು ಇನ್ನೊಂದೇನೆಂದರೆ, ನಮ್ಮ ಮನೇಲಿ ಊರಲ್ಲೇ ಆಗಿರ್ಬೋದು, ಇಲ್ಲೇ ಆಗಿರ್ಬೋದು, ಬೆಂಗಳೂರಲ್ಲೇ ಆಗಿರ್ಬೋದು, ನಾವು ಊರಿಗೂ ಹಬ್ಬ ಹುಣ್ಣಿಮೆಗೆ ಹೋದಾಗಲೂ ಅಷ್ಟೇ, ಒಬ್ಬರು ಬಿಟ್ಟು ಒಬ್ಬರು ಊಟ ಮಾಡಲ್ಲ. ಊಟ ಮಾಡಿದ್ರು ಅಂತ ಅಂದರೆ, ಒಬ್ರನ್ನ ಬಿಟ್ಟು ಒಬ್ಬರು ಊಟ ಮಾಡಿದ್ರು ಅಂತ ಅಂದರೆ ನಮ್ಮ ಮಾವ ಮಾತ್ರ. ಅವ್ರಿಗೆ ಆಗಲ್ಲ, ಕುರಿ ಹತ್ರ ಎಲ್ಲ ಓಡಾಡಿರ್ತಾರಲ್ವ, ಫುಲ್ ಟಯರ್ಡಾಗಿ ಬಂದಿರ್ತಾರೆ ಅವರು. ನಾವೇನೋ ಹೇಳ್ಬಿಡ್ತೀವಿ, ಅವರೊಬ್ಬರು ಮಾತ್ರ ಊಟ ಮಾಡಿಬಿಟ್ಟು ಪಾಪ ಆರಾಮಾಗಿ ಮಲಗಿಬಿಡ್ತಾರೆ. ಆಲ್ಮೋಸ್ಟ್ ಅವರು ಒಂದೊಂದು ಸಲ ಕಾಯ್ತಾರೆ, ಅವ್ನು ಬರಲಿ ಇವ್ನು ಬರಲಿ ಅಂತ ಹೇಳ್ಬಿಟ್ಟು ಒಂದೊಂದು ಸಲ ಊಟ ಮಾಡ್ಬಿಟ್ಟು ಮಲಗಿಬಿಡ್ತಾರೆ. ಅವ್ರು ಬಿಟ್ಟರೆ ನಾವು ಇನ್ನು ಮಿಕ್ಕಿದ್ದು ಒಬ್ಬರು ಬಿಟ್ಟು ಒಬ್ಬರು ಊಟ ಮಾಡಲ್ಲ. ನನ್ನ ಮೈದಿರು ಬರೋಗಂಟ ನಾನಂತೂ ಊಟನೇ ಮಾಡಲ್ಲ. ನಮ್ಮ ಯಜಮಾನ್ರು ಮಾಮೂಲಿ ಮನೇಲೇ ಇರ್ತಾರೆ. ಇನ್ನೂ ಇಬ್ಬರು ಮೈದಿರು ಆಲ್ಮೋಸ್ಟ್ ಮನೇಲೇ ಇರ್ತಾರೆ. ಇನ್ನು ಒಬ್ಬರು ಮೈದ ಮಾತ್ರ ಅಲ್ಲಿ ಇಲ್ಲಿ ಸ್ವಲ್ಪ ಅವ್ರ ಕೆಲಸದ ಮೇಲೆ ಹೋಗ್ತಾ ಇರ್ತಾರೆ. ಅವ್ರು ಬರೋ ತನಕ ಮನೆಗೆ ನಾನು ಊಟ ಮಾಡಲ್ಲ, ನಾನು ಊಟ ಮಾಡಲ್ಲ ಅಂತ ಯಾರೂ ಮನೇಲಿ ಊಟ ಮಾಡಲ್ಲ. ಈ ಥರ ನಮ್ಮ ಮನೇಲಿ ಒಬ್ಬರು ಬಿಟ್ಟು ಒಬ್ಬರು ತಿನ್ನಲ್ಲ. ಆ ರೀತಿಯಾಗಿ ಈಗಲೂ ಕೂಡ ಎಲ್ಲ ಜೊತೆಲೇ ಕೂತ್ಕೊಂಡು ಊಟ ಎಲ್ಲ ಮಾಡಿ ಮುಗಿಸ್ಕೊಂಡು ನಾವೆಲ್ಲೋಗಿದ್ವಿ ಏನು ನೆಕ್ಸ್ಟು ವೀಡಿಯೋಗಳಲ್ಲಿ ನಾನು ಅದನ್ನು ಅಪ್ಕಮಿಂಗ್ ವೀಡಿಯೋಗಳಲ್ಲಿ ಹೇಳ್ತೀನಿ. ನನ್ನ ವೀಡಿಯೋಸಿಂದ ಏನಾದರೂ ಸ್ವಲ್ಪನಾದರೂ ನಿಮಗೆ ಮೋಟಿವೇಶನ್ ಸಿಗ್ತಿದೆ, ಯೂಸ್ಫುಲ್ ಆಗ್ತಿದೆ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ಇದಿಷ್ಟು ಇವತ್ತಿನ ವೀಡಿಯೋ ಆಗಿತ್ತು. ಮತ್ತೆ ನಾಳೆ ವೀಡಿಯೋದಲ್ಲಿ ಭೇಟಿ ಆಗೋಣ. Thank you for watching. Bye.